ಕಾಲ್ತುಳಿತ ಇದು ಭಾರತದಲ್ಲಿ ಪ್ರಚಲಿತದಲ್ಲಿರುವ ಘಟನೆ. ಕಾರಣ RCB ವಿಜಯೋತ್ಸವದ ಸಂದರ್ಭದಲ್ಲಿ 11 ಮಂದಿ ಈ ಘಟನೆಗೆ ಬಲಿಯಾಗಿದ್ದಾರೆ. ಇದರಿಂದ ನಾವು ಹೇಗೆ ಬಚಾವಾಗಬೇಕೆಂಬುದನ್ನು ನೋಡೋಣ. ಇಂತಹ ಘಟನೆ ನಡೆಯುತ್ತಿರುವ ಸ್ಥಳದಿಂದ ಮೊದಲು ಸಮೀಪದ ಎಕ್ಸಿಟ್ ಪಾಯಿಂಟನ್ನು ನೋಡಿಕೊಂಡು ಆ ಕಡೆ ಸಾಗಬೇಕು. ಜನಸಮೂಹವನ್ನು ಬಿಟ್ಟು ಹೊರ ಹೋಗಲು ಪ್ರಯತ್ನಿಸಬೇಕು. ಇದು ಸಾಧ್ಯವಾಗದೇ ಇರುವ ಸಂದರ್ಭದಲ್ಲಿ ಸ್ವಲ್ಪ ನಮ್ಮ ಮುಖವನ್ನು ಮೇಲ್ಮುಖವಾಗಿ ಉಸಿರಾಡಲು ಪ್ರಯತ್ನಿಸಬೇಕು. ಏಕೆಂದರೆ ಇಂತಹ ಜನಸಮೂಹದಲ್ಲಿ ಆಕ್ಸಿಜನ್ನ ಕೊರತೆ ಉಂಟಾಗಿರುತ್ತದೆ. ಇದನ್ನು ತಪ್ಪಿಸಲು ಮುಖವನ್ನು ಮೇಲ್ ಮಾಡಿ ಉಸಿರಾಟವನ್ನು ನಿಧಾನಗತಿಯಲ್ಲಿ ಮಾಡಬೇಕು. ನಂತರ ನಿಲ್ಲಲು ತುಂಬ ಕಷ್ಟವಾಗುತ್ತಿರುವ ಸಂದರ್ಭದಲ್ಲಿ ಏನು ಮಾಡಬೇಕೆಂಬುದನ್ನು ಇದರಲ್ಲಿ ನೋಡೋಣ.
ಇದರಲ್ಲಿ ಇರ್ತಾರೆ. ಅದಕ್ಕೆ ನಮ್ಮ ಎದೆ ಮತ್ತು ನಮ್ಮ ಮುಖ ಪ್ರೊಟೆಕ್ಷನ್ ಆಗಬೇಕು. ಈ ತರದಿಂದ ಯಾರಾದ್ರೂ ಬಂದ್ರು ಮುಖ ಪ್ರೊಟೆಕ್ಷನ್ ಆಗಬೇಕು, ಮತ್ತೆ ಎದೆಗೆ ಭಾರ ಬೀಳಬಾರ್ದು, ಎದೆ ಪ್ರೊಟೆಕ್ಷನ್ ಆಗಬೇಕು. ಆರಾಮಾಗಿ ನೂಕಿದ ಕೂಡಲೇ ನಾವು ಬೀಳಬಾರ ಅನ್ನೋ ಕಾರಣದಿಂದ ಒಂದು ಕಾಲನ್ನ ಮುಂದಿಟ್ಟು ಈ ತರ ಆಕಾರದಲ್ಲಿ ನಾವು ನಿಲ್ಲೋಕೆ ಕಾಲ್ ತುಳಿತ ಆಗೋಕ್ಕಿಂತ ಮುಂಚೆ ಇದು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿದೆ. ಓಕೆ.
ನಂತರ ಇಂತಹ ಜನಸಮೂಹದಲ್ಲಿ ನಾವು ತಳ್ಳಾಟಕ್ಕೆ ಒಳಪಟ್ಟು ಕೆಳಬಿದ್ದಾಗ ಏನು ಮಾಡಬೇಕು ಎಂಬುದನ್ನು ಇದರಲ್ಲಿ ನೋಡೋಣ.
ಎದೆ ಭಾಗ, ಪ್ರೈವೇಟ್ ಪಾರ್ಟ ಎಲ್ಲ ಕವರ್ ಆಗೋ ತರ ನಾವು ಈ ರೀತಿ ಕೆಳಗೆ ಬೀಳ್ಬಹುದು. ಯಾವಾಗ ನಾವು ಈ ರೀತಿ ಇರ್ತೀವಿ, ಈ ಗ್ಯಾಪ್ ಅಲ್ಲಿ ನಾವು ಆರಾಮಾಗಿ ಉಸಿರಾಡಬಹುದು. ನಮ್ಮ ಎದೆ ಸೇಫ್ ಆಗಿರುತ್ತೆ, ಪ್ರೈವೇಟ್ ಪಾರ್ಟ್ ಸೇಫ್ ಆಗಿರುತ್ತೆ. ಯಾರೋ ನಮ್ಮ ಮೇಲೆ ಬಂದು ಬಿದ್ರು ನಾವು ಯಾವುದೇ ಕಾರಣಕ್ಕೆ ನಮಗೆ ತಲೆಗೆ, ಎದೆ ಭಾಗಕ್ಕೆ ಮತ್ತು ನಮ್ಮ ಪ್ರೈವೇಟ್ ಪಾರ್ಟ್ಗೆ ಪೆಟ್ಟು ಹತ್ತಲ್ಲ. ಆವಾಗ ನಾವು ಸೇಫ್ ಆಗಿ ಏನೋ ಒಂದ್ 2 ನಿಮಿಷ ಎಲ್ಲರೂ ಬಂದ್ ಮೇಲೆ ಬಿದ್ರು ನಮ್ಗೆ ಉಸಿರಾಡಕ್ ಜಾಗ ಇರುತ್ತೆ. ಆಮೇಲೆ ನಾವು ಸೇಫ್ ಆಗಿ ಎದ್ದೇಳ್ಬಹುದು. ಆದ ಕಾರಣ ಯಾವುದೇ ನಾವು ಜನಸಂದಿಯಲ್ಲಿ ಕೆಳಗಡೆ ಬಿದ್ರೆ, ಜನ ನಮ್ಮ ಮೇಲೆ ಬೀಳುವಂತ ಪ್ರಸಂಗ ಬಂದ್ಬಿಟ್ರೆ ನಾವು ಇಮಿಡಿಯೇಟ್ ಆಗಿ ಈ ಪೊಸಿಷನ್ಗೆ ಬಂದ್ಬಿಡಬೇಕು. ಓಕೆ.
ಈ ರೀತಿ ಕ್ರಂಚಿಂಗ್ ಪೊಸಿಷನ್ಗೆ ಬರುವುದರಿಂದ ನಮ್ಮ ಮೇಲೆ ನಾಲ್ಕೈದು ಮಂದಿ ಬಿದ್ದರೂ ಸಹ ನಮಗೆ ಯಾವುದೇ ರೀತಿ ತೊಂದರೆ ಉಂಟಾಗುವುದಿಲ್ಲ. ಇದರಿಂದ ನಾವು ನಮ್ಮ ಜೀವವನ್ನು ರಕ್ಷಣೆ ಮಾಡಿಕೊಳ್ಳಬಹುದು. ಧನ್ಯವಾದಗಳು.